ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ನಾನು ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಕಮೆಂಟಲ್ಲಿ ಕೇಳ್ತಾ ಇದ್ರಿ, ಯಾವ ಊರು ನಿಮ್ಮದು, ಎಲ್ಲಿರೋದು ನೀವು ಅಂತ ಎಲ್ಲ ಕೇಳ್ತಾ ಇದ್ರಿ. ನಮ್ಮೂರು ಕುಣಿಗಲ್ಲು. ನನ್ನ ಹೆಸರು ಭಾಗ್ಯ, ನಮ್ಮ ಯಜಮಾನ್ರ ಹೆಸರು ಚಂದ್ರು. ನನ್ನ ಚಾನಲಲ್ಲೇ ಇದೆ Bhagya Chandru Vlogs ಅಂತ ಅಂದ್ಬಿಟ್ಟು. ಹಾಗಾಗಿ ಹೆಸರು ಹೇಳೋ ಅಂಥದ್ದೇನಿಲ್ಲ, ಆದರೂ ನಾನು ಹೇಳಿದ್ದೀನಿ. ನನಗೆ ಇಬ್ಬರು ಮಕ್ಕಳು. ನನ್ನ ಮಗಳು ಜ್ಞಾನ ಭಾರತಿಲಿ ಸ್ಕೂಲ್ ಟೀಚರು, ನನ್ನ ಮಗ ಕಾರ್ ಓಡಿಸ್ತಾನೆ. ಹಾಗಾಗಿ ಇಬ್ಬರು ಮಕ್ಕಳು. ಇನ್ನು ನಾವು ಫಸ್ಟ್ಗೆ ಬೆಂಗಳೂರಲ್ಲಿದ್ವಿ. ನಾವು ಸುಮಾರು ವರ್ಷ ಬೆಂಗಳೂರಲ್ಲಿದ್ದು ಈಗ ನಾವು ಕುಣಿಗಲ್ಲಿಗೆ ಬಂದು ಒಂದು 5 ವರ್ಷ ಆಯ್ತು ಅಷ್ಟೇ. ಇವತ್ತು ನನಗೆ ತುಂಬ ಖುಷಿ ಅಂದರೆ ತುಂಬ ಖುಷಿ. ಆ ಖುಷಿಗೆ ನೀವೇ ಕಾರಣ. ಏನು ಅಂತ ಹೇಳ್ತೀನಿ ನೋಡಿ. ಇವತ್ತಿನ ನನಗೆ 1000 ಸಬ್ಸ್ಕ್ರೈಬರ್ ಆಗಿದೆ. ಹಂಗಾಗಿ ತುಂಬ ಖುಷಿಗೆ ನಾನು ಪರಿಚಯ ಮಾಡಿಕೊಡ್ತಾ ಇದ್ದೀನಿ ನನ್ನ ಪರಿಚಯ ನಿಮ್ಮ ಜೊತೆಯಲ್ಲಿ. ಹಂಗಾಗಿ ನಾನಿವತ್ತು ನಾನು ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ನಾವು ಬೆಂಗಳೂರು ಬಿಟ್ಟು ಇಲ್ಲಿಗೆ ಯಾಕೆ ಬಂದ್ವಿ ಅಂತ ನೀವು ಕೇಳ್ಬೋದು. ಅಂದರೆ ನಮ್ಮ ಸಂಬಂಧಿಕರೇ ನಮಗೆ ತುಂಬ ಅಲ್ಲಿ ತೊಂದರೆ ಕೊಟ್ಬಿಟ್ರು. ಸಂಬಂಧಿಕರು ಅಂದರೆ ನನ್ನ ಜೊತೇಲಿ ಹುಟ್ಟಿದವರೇ ನನಗೆ ತುಂಬ ತೊಂದರೆ ಕೊಟ್ಬಿಟ್ರು. ಹಂಗಾಗಿ ಅವ್ರ ಸವಾಸನೇ ಬೇಡ ಅಂದ್ಬಿಟ್ಟು ನಾವು ಕುಣಿಗಲ್ಲಿಗೆ ಬಂದ್ವಿ. ಅಮೃತೂರಲ್ಲಿ ನಮಗೆ ಸೈಟ್ ಇದೆ, ಅಲ್ಲಿ ಮನೆ ಕಟ್ಕೊಳೋಣ ಅಂತ ಅಂದ್ಬಿಟ್ಟು ಬಂದ್ವಿ ನಾವು ಇಲ್ಲಿಗೆ. ಟೌನಲ್ಲಿ ಇವಾಗ ಇದ್ದೀವಿ. ನಿಮ್ಮ ಎಲ್ಲರ ಸಹಾಯ ಸಪೋರ್ಟಿಂದ ನನಗೆ ಯೂಟ್ಯೂಬಿಂದ ಏನಾದರೂ ದುಡ್ಡು ಬಂತು ಅಂದರೆ ನಾನು ಹಳ್ಳಿನಲ್ಲಿ ಹೋಗಿ ಮನೆ ಕಟ್ಕೊತೀವಿ. ಅಲ್ಲಿವರೆಗೂ ನಾವು ಇಲ್ಲಿ ಟೌನಲ್ಲಿ ಇದ್ದೀವಿ, ಲೀಸಿಗೆ ಹಾಕ್ಕೊಂಡಿದ್ದೀವಿ ನಾವು. ನನಗೆ ಅಕ್ಕ ತಂಗಿಯಂದಿರು, ತಮ್ಮ, ಅಮ್ಮ ಎಲ್ಲರೂ ಇದ್ದಾರೆ. ಆದರೂ ಇದ್ರೂ ನನಗೆ ಯಾರೂ ಇಲ್ಲದೆ ಇರೋ ಥರ ಆಗಿದೆ. ಯಾಕೆಂದರೆ ನನಗೆ ಅವರು ಅಷ್ಟೊಂದು ನೋವು ಕೊಟ್ಬಿಟ್ಟಿದ್ದಾರೆ. ಅದಕ್ಕೆ ಅವ್ರ ಸವಾಸನೇ ಬೇಡ ಅಂತ ನಾನು ದೂರ ಇದ್ದೀನಿ. ನನಗೆ ಒಂದು ಕುಟುಂಬ ಹೋದ್ರೂ ಸಾವಿರಾರು ಕುಟುಂಬ ಸಿಕ್ಕಿದೆ, ಸಾಕು ನನಗಷ್ಟೇ. ಅಕ್ಕ ಅಂತೀರ, ಸಿಸ್ಟರ್ ಅಂತೀರ, ಅಮ್ಮ ಅಂತೀರ, ಇದಕ್ಕಿನ್ನ ನನಗೆ ಖುಷಿ ಇನ್ನೇನು ಬೇಕು ಹೇಳಿ. ನನಗೆ ಅಕ್ಕ ತಂಗಿಯಂದಿರು ಇಲ್ಲ ಅನ್ನೋ ಕೊರಗೆ ಇಲ್ಲ. ನೀವೇ ನನಗೆ ಅಕ್ಕ ತಂಗಿಯಂದಿರು ಈ ಥರ ಹೇಳ್ತೀರಲ್ಲ, ಅದೇ ಸಂತೋಷ ನನಗೆ. ನಾವು ತುಂಬ ಕಷ್ಟಪಟ್ಟು ವೀಡಿಯೋ ಮಾಡಿರ್ತೀವಿ ಮತ್ತು ಎಡಿಟಿಂಗಿಗೆಲ್ಲ ತುಂಬ ಟೈಮ್ ಹಿಡಿಯುತ್ತೆ. ನಾವು ಡೈಲಿ ಮಲಗೋದೇ 12 ಗಂಟೆ 12:30 ಆಗುತ್ತೆ, ಈ ಥರ ಆಗುತ್ತೆ. ನನಗೆ ಸಪೋರ್ಟಾಗಿ ನನ್ನ ಬೆನ್ನೆಲುಬಾಗಿ ನಿಂತಿರೋದೇ ನನ್ನ ಮಗಳು. ನನಗೆ ಎಲ್ಲ ಇದರಲ್ಲೂ ಸಪೋರ್ಟ್ ಮಾಡ್ತಾಳೆ. ಹಾಗಾಗಿ ಯಾರೂ ಬರೀ ಹೆಣ್ಮಕ್ಳೇ ಆಯಿತು ಅಂತ ಯಾರೂ ಬೇಜಾರು ಮಾಡ್ಕೊಬೇಡಿ. ನಾನು ನನಗೆ ಹೆಣ್ಮಗುನೇ ಆಗಬೇಕು ಅಂತ ಅಂದ್ಬಿಟ್ಟು ನಾನು ಗೊರವನಹಳ್ಳಿಲಿ ಬೇಡ್ಕೊಂಡಿದ್ದೆ. ನಾನು ನನಗೆ ಹೆಣ್ಮಗುನೇ ಆದರೆ ನಿನಗೆ ಬಂದು ಬೊಗಸೆ ತುಂಬ ಕಾಸು ಹಾಕಿಸ್ತೀನಿ ಅಂತ ಅಂದ್ಬಿಟ್ಟು ನಾನು ಹರ್ಸ್ಕೊಂಡು ಬಂದಿದ್ದೆ. ಹಾಗಾಗಿ ನನಗೆ ಫಸ್ಟೇ ನನ್ನ ಮಗಳು ಹುಟ್ಟಿದ್ಲು. ನನ್ನ ಮಗಳು ಅಂತಂದರೆ ನನಗೆ ತುಂಬ ಹೆಮ್ಮೆಯಿಂದ ಹೇಳ್ಕೊತೀನಿ. ನನಗೆ ಆಪ್ರೇಷನ್ ಆದಾಗ ಯಾರೂ ಬಂದಿರಲಿಲ್ಲ, ನನ್ನ ಹೆತ್ತವರು ಬಂದಿರಲಿಲ್ಲ, ಅಕ್ಕ ತಂಗಿಯಂದಿರು ಯಾರೂ ಬಂದಿರಲಿಲ್ಲ. ಆವಾಗ ನನ್ನ ಮಗಳೇ ನನಗೆ ನಿಂತು ಎಲ್ಲನೂ ಮಾಡಿದ್ದು. ನೈಟೆಲ್ಲ ಪಾಪ ಅಲ್ಲಿ ಹಾಸ್ಪಿಟ್ಲಲ್ಲಿದ್ದು ಬೆಳಗ್ಗೆ ಎದ್ದು ಕಾಲೇಜಿಗೆ ಹೋಗೋವಳು. ಯಾರಿದ್ರೂ ಇಲ್ದಂಗೆ ನಾವು ಇದ್ವಿ ಅವಾಗ. ಹಂಗಾಗಿ ನನಗೆ ನನ್ನ ಮಗಳು ಎರಡನೇ ತಾಯಿ ಇದ್ದಂಗೆ ನನಗೆ ತುಂಬ ಸಪೋರ್ಟ್ ಮಾಡ್ತಾಳೆ ನನಗೆ. ನನ್ನ ಚಾನಲ್ ವಿಷಯದಲ್ಲಿ ನನಗೆ ನಮ್ಮ ಮನೆಯವರು ಎಲ್ಲರೂ ಸಪೋರ್ಟ್ ಮಾಡ್ತಾರೆ. ನನ್ನ ಮಕ್ಕಳು ಆಗಲಿ, ನಮ್ಮ ಯಜಮಾನ್ರಾಗಲಿ ಎಲ್ಲರೂ ಸಪೋರ್ಟಾಗಿ ನಿಂತಿದ್ದಾರೆ ನನಗೆ. ಎಲ್ರಿಗೂ ಇದೇ ಥರ ಸಪೋರ್ಟ್ ಇದ್ದರೆ ತುಂಬ ಒಳ್ಳೆಯದಲ್ವ? ನಮಗೂ ಒಂಥರ ಧೈರ್ಯ ಸಿಗುತ್ತೆ.
ಅದು ವೀಡಿಯೋ ಮಾಡೋಕ್ಕೆಲ್ಲ ಅನುಕೂಲ ಆಗುತ್ತೆ. ಹಾಗಾಗಿ ನನಗೂ ನಮ್ಮ ಮನೇಲಿ ಎಲ್ಲರೂ ಸಪೋರ್ಟ್ ಇದ್ದಾರೆ. ಎಲ್ಲೇ ಹೋಗಬೇಕು ಅಂತ ಕರೆದ್ರೂ ಪಾಪ ನಮ್ಮ ಮನೆಯವರು ಬರ್ತಾರೆ. ತುಂಬಾ ಒಳ್ಳೆಯವರು. ಅಂದರೆ ನಮಗೆ ಕೊರೋನಾ ಟೈಮಲ್ಲೆಲ್ಲ ಪಾಪ ಎಷ್ಟು ಕಷ್ಟಪಟ್ಟು ನಮ್ಮನ್ನು ಸಾಕಿದ್ದಾರೆ. ಕೊರೋನಾದಲ್ಲಿ ಎಲ್ಲರೂ ಮನೇಲಿದ್ದರೆ ನಮ್ಮ ಯಜಮಾನ್ರು ಪಾಪ ಕಿಟ್ಟೇನೋ ಹಾಕ್ಕೊಳ್ತಾರೆ ನೋಡಿ, ಅದನ್ನು ಹಾಕ್ಕೊಂಡು ಕಾರ್ ಓಡಿಸಿ ನಮ್ಮನ್ನು ಸಾಕಿದ್ದಾರೆ. ಯಾವ ಸಂಬಂಧಿಕರಿದ್ದರೆ ಏನು ಪ್ರಯೋಜನ ಹೇಳಿ? ಯಾರು ಇದ್ರೂ ನಮಗೆ ಯಾರೂ ಇಲ್ದಂಗೆ ಇದ್ವಿ. ಆದರೆ ಯೂಟ್ಯೂಬ್ ಮಾಡಿದ್ಮೇಲೆ ನಮಗೆ ಒಂಥರ ಎಲ್ಲರೂ ನನಗೆ ಹೊಸ ಸಂಬಂಧಗಳು ಸಿಕ್ದಂಗೆ ಆಗೈತೆ. ನಮ್ಮ ಹತ್ರನೇ ತಿಂದು ನಮ್ಮ ಹತ್ರನೇ ಉಂಡ್ರು. ನಮ್ಮ ಮನೆಯವರೆಲ್ಲ ಚೆನ್ನಾಗಿದ್ದಾಗೆಲ್ಲ ತಿಂದು ಉಂಡು, ನಮ್ಮ ಮನೆಯವ್ರ ಹಾಸ್ಪಿಟ್ಲಿಂದ ಬಂದು ನಾವು ಬಂದ್ವಿ, ಕೊರೋನಾ ಸ್ಟಾರ್ಟ್ ಆಯಿತು. ಆ ಟೈಮಲ್ಲಿ ಯಾರೂ ಬಂದು ನಮ್ಮನ್ನು ನೋಡಲೇ ಇಲ್ಲ. ಸತ್ತಿದ್ದೀರಾ ಬದುಕಿದ್ದೀರಾ ಅಂತ ಯಾರೂ ನೋಡಲೇ ಇಲ್ಲ. ಆ ಫಸ್ಟ್ನೇ ಟೈಮ್ ಕೊರೋನಾ ಬಂದಾಗ ನಾವು ಬೆಂಗಳೂರಲ್ಲಿದ್ವಿ. ಆವಾಗ ನಮ್ಮ ಮನೆಯವರು ಕಿಟ್ ಹಾಕ್ಕೊಂಡು ಗಾಡಿ ಓಡಿಸಿ ನಮ್ಮನ್ನು ಸಾಕಿದ್ರು. ಯಾವ ಸಂಬಂಧಿಕರಿದ್ದರೆ ಏನು ಪ್ರಯೋಜನ ಹೇಳಿ? ಆಮೇಲೆ ಎರಡನೇ ಕೊರೋನಾ ಸ್ಟಾರ್ಟ್ ಆಯ್ತು ನೋಡಿ, ಆವಾಗನೇ ನಾವು ಬೆಂಗಳೂರು ಬಿಟ್ಬಿಟ್ವಿ. ಬೆಂಗಳೂರು ಬಿಟ್ಟು ಕುಣಿಗಲ್ಗೆ ಬಂದ್ವಿ. ಈ ನೋವೆಲ್ಲ ಮರಿಬೇಕು ಅಂತಲೇ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದೆ. ಅಂದರೆ ನನಗೆ ಸಾವಿರಾರು ಕುಟುಂಬ ಸಿಕ್ಕಿದೆ, ಸಾಕು ಇಷ್ಟು. ಎಷ್ಟು ಚೆನ್ನಾಗಿ ನನ್ನ ಮೊನ್ನೆ ಒಬ್ಬರು ಸಬ್ಸ್ಕ್ರೈಬರ್ ಬಂದಿದ್ದರು, ಅವರು ಎಷ್ಟು ಬಾಯಿ ತುಂಬ ಅಕ್ಕ ಅಂತ ಕರೀತಾರೆ. ಮೊನ್ನೆ ಪಾಪ ಗಿಣ್ಣಾಲು ಸಹ ತಂದು ಕೊಟ್ಟೋಗಿದ್ದಾರೆ ನನಗೋಸ್ಕರ. ಮನೆಗೆ ಬಂದು, ಅಕ್ಕ ತಗೊಳ್ಳಿ, ನಿಮಗೊಂದು ವೀಡಿಯೋ ಆಗುತ್ತೆ ತಗೊಳ್ಳಿ ಅಂತ ನನಗೆ ಗಿಣ್ಣಾಲೆಲ್ಲ ಕೊಟ್ಟೋಗಿದ್ದಾರೆ. ಇದಕ್ಕಿನ್ನ ಏನು ಬೇಕು ಹೇಳಿ? ರಕ್ತ ಹಂಚ್ಕೊಂಡು ಹುಟ್ಟಿದ್ರೆ ಮಾತ್ರ ಸಂಬಂಧಿಕರಲ್ಲ. ರಕ್ತ ಹಂಚ್ಕೊಂಡು ಹುಟ್ಟಿದ್ರು ಅವ್ರು ಏನಕ್ಕೆ ನಾಲಾಯಕ್ಗಳವರು. ಮೊದಲೇ ಹೇಳ್ತಾರೆ ನೋಡಿ ಗಾದೆನ, ನಮ್ಮೂರಿಗಿನ್ನ ಅನ್ನಿಗರೇ ವಾಸಿ ಅಂತವು. ಆ ಥರ ನನಗೆ ಅವರು ನನಗೆ ಎಷ್ಟೇ ಅನ್ಯಾಯ ಮೋಸ ಮಾಡಿದ್ರೂ ದೇವರು ನನ್ನನ್ನು ಯಾವತ್ತೂ ಕೈ ಬಿಟ್ಟಿಲ್ಲ, ಕೈ ಹಿಡಿದು ಎತ್ತಿದ್ದಾನೆ. ಆವಾಗ ಸ್ವಲ್ಪ ಕಷ್ಟ ಇತ್ತಷ್ಟೇ, ಇವಾಗ ಪರವಾಗಿಲ್ಲ, ಚೆನ್ನಾಗಿದ್ದೀವಿ. ಏನೋ ಭಗವಂತನ ದಯದಿಂದ, ನಿಮ್ಮ ಆಶೀರ್ವಾದದಿಂದ ಚೆನ್ನಾಗಿದ್ದೀನಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತೀರಿ, ಮುಂದಕ್ಕೂ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇನ್ನೊಂದು ಹೊಸ ಚಾನಲ್ ಓಪನ್ ಮಾಡಿದ್ದೀನಿ, ಭಾಗ್ಯಾಸ್ ಕುಟುಂಬ ಅಂತ. ದಯವಿಟ್ಟು ಆ ಚಾನಲ್ಲು ನೋಡಿ. ಈ ಚಾನಲ್ಗೆ ಹೆಂಗೆ ಸಪೋರ್ಟ್ ಮಾಡ್ತಿದ್ದೀರಾ ನೀವು, ಅದೇ ಥರ ನನಗೆ ಆ ಚಾನಲ್ಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ. ನನ್ನ ಬಗ್ಗೆ ನೀವು ಇನ್ನೂ ಹೆಚ್ಚಾಗಿ ಮಾಹಿತಿ ತಿಳ್ಕೊಬೇಕು ಅಂದರೆ ದಯವಿಟ್ಟು ಆ ಚಾನಲ್ಲು ಫಾಲೋ ಮಾಡಿ. ನನಗೆ ಇದ್ರಲ್ಲಿ ಸಪೋರ್ಟ್ ಕೊಟ್ಟಂಗೆ ಅದರಲ್ಲೂ ಸಪೋರ್ಟ್ ಕೊಡ್ತೀರಾ ಅಂತ ನಂಬ್ಕೊಂಡಿದ್ದೀನಿ. ದಯವಿಟ್ಟು ಸಪೋರ್ಟ್ ಮಾಡಿ. ಅದರಲ್ಲಿ ಅಡುಗೆ ಮನೆಯದು ಮತ್ತು ಟಿಪ್ಸ್ಗಳೆಲ್ಲ ಇರುತ್ತೆ, ನೋಡಿ ಆ ಚಾನಲ್ಲು. ನೀವು ಮಾಡೋ ಕಮೆಂಟ್ಗಳೆಲ್ಲ ನೋಡ್ತಿದ್ರೆ ನನಗಂತೂ ತುಂಬಾ ಖುಷಿಯಾಗುತ್ತೆ. ಓ, ನನಗೂ ಒಬ್ಬರು ಇದ್ದಾರಪ್ಪ ಸಂಬಂಧಿಕರು ಅನ್ನೋಷ್ಟು ತುಂಬ ಖುಷಿಯಾಗುತ್ತೆ. ನಾನು ರಿಪ್ಲೈ ಮಾಡೋದೇನಾದರೂ ಲೇಟ್ ಆದರೆ ಯಾರೂ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ನಿಮಗೆ ಗೊತ್ತು, ನನಗೆ ಮನೆ ಕೆಲಸ ಮತ್ತು ಗಾರ್ಡನ್ ಕೆಲಸ ಎಲ್ಲ ತುಂಬ ಇರುತ್ತೆ. ನಾನು ಒಬ್ಬಳೇ ಮಾಡಬೇಕು ಎಲ್ಲನೂ. ಕಾವ್ಯ ಬೆಳಗ್ಗೆ ಸ್ಕೂಲಿಗೆ ಹೋದರೆ ಪಾಪ ಅವಳು ಬರೋದೇ ಸಾಯಂಕಾಲ ಆಗುತ್ತೆ. ಹಾಗಾಗಿ ಎಲ್ಲ ಕೆಲಸನೂ ನಾನೇ ಮಾಡ್ಕೋಬೇಕು. ಹಂಗಾಗಿ ಸ್ವಲ್ಪ ರಿಪ್ಲೈ ಮಾಡೋದು ಲೇಟಾಗಿರುತ್ತೆ. ಯಾರು ಬೇಜಾರು ಮಾಡ್ಕೋಬೇಡಿ. ನಿಧಾನ ಆದ್ರೂ ನೋಡ್ತೀನಿ, ನೋಡಿ ಮತ್ತು ರಿಪ್ಲೈ ಮಾಡೇ ಮಾಡ್ತೀನಿ. ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ.
ನನ್ನ ನೋವೆಲ್ಲ ನಿಮ್ಮ ಹತ್ರ ಹೇಳ್ಕೊಂಡಿದ್ದೀನಿ. ದಯವಿಟ್ಟು ಯಾರು ನಾನು ಅತ್ತೆ ಅಂತ ಯಾರು ಬೇಜಾರು ಮಾಡ್ಕೊಬೇಡಿ. ಯಾಕೆಂದರೆ ನೀವೇ ನನಗೀಗ ಅಕ್ಕ, ತಂಗಿ, ಅಣ್ಣ, ತಮ್ಮ ಎಲ್ಲ. ಇದಿಷ್ಟು ನನ್ನ ಪರಿಚಯ. ದಯವಿಟ್ಟು ನನ್ನ ಹೊಸ ಚಾನಲ್ಗೂ ಇದೇ ಥರ ಸಪೋರ್ಟ್ ಮಾಡಿ. ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.